ಫ್ರೆಂಡ್ಸ್, ಈ ರೀತಿಯ ಒಂದು ಲಾಂಗ್ ಸರ ನೀವು ಮಾಡಿಸ್ಕೊಬೇಕು ಅಂದರೆ ವಾದಿರಾಜ್ ಜ್ಯುವೆಲರ್ಸ್ಗೆ ಒಂದ್ಸತಿ ಭೇಟಿ ಕೊಡಿ. 20 ಗ್ರಾಮ್ಗೆ ತುಂಬ ದೊಡ್ಡದಾಗಿರುವಂತಹ ಲಾಂಗ್ ಚೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಚಿನ್ನದಲ್ಲಿ ಮಾಡಿರುವಂತಹ ಲಾಂಗ್ ಚೈನ್ ಸೆಟ್ಟು. ನಿಮ್ಗೆ ಬೇಕು ಅಂದರೆ ವಾದಿರಾಜ್ ಜ್ಯುವೆಲರ್ಸ್ಗೆ ಒಂದ್ಸಲ ಭೇಟಿ ಕೊಟ್ಟು ನೋಡಿ. ಒಳ್ಳೊಳ್ಳೆ ಗೋಲ್ಡು ಅವ್ರ ಹತ್ರ ಸಿಗುತ್ತೆ. ಬನ್ನಿ, ಮತ್ತೊಂದು ಇಯರಿಂಗ್ಸ್ನ ತೋರಿಸ್ತೀನಿ. ಈ ಒಂದು ಇಯರಿಂಗ್ಸು 189 ರೂಪಾಯಿಗೆ ಸಿಗ್ತಾ ಇದೆ. ನಿಮ್ಗೆ ಬೇಕು ಅಂದರೆ ಇವರ ಒಂದು ಇನ್ಸ್ಟಾಗ್ರಾಮ್ ಪೇಜು ಸಹ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ಮತ್ತು ಅವರ ಒಂದು ಸ್ಕ್ರೀನ್, ಸಾರಿ, ಫೋನ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಈ ಒಂದು ಫೋನ್ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ 189ಗೆ ರುಪೀಸ್ಗೆ ವಾಲೆ ಬೇಕು ಅಂದರೆ ಅವರು ಸಹ ನಿಮ್ಮ ಒಂದು ಆನ್ಲೈನ್ ಮೂಲಕ ತಲುಪಿಸ್ತಾರೆ ನಿಮ್ಮ ಅಡ್ರೆಸ್ಗೆ. ಇನ್ನು ಯಾವ್ಯಾವ ರೀತಿಯ ವೆರೈಟಿ ಕಲೆಕ್ಷನ್ ಇದೆ, ಎಲ್ಲನೂ ಸಹ ನಿಮಗೆ ತೋರಿಸ್ತಾರೆ. ನೋಡಿ, ಅವ್ರು ತೋರಿಸ್ತಾ ಇರುವಂಥ ಇಯರಿಂಗ್ಸು ಬರೀ 189 ರೂಪಾಯಿಗೆ ಸಿಗ್ತಾ ಇದೆ. ಇದೇ ರೀತಿಯ ಡಿಸೈನ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಈ ಒಂದು ಜೇನುಗೂಡು ಮುತ್ತಿನ ಓಲೆ ಜುಮ್ಕೆ ಬೆಳ್ಳಿಯಲ್ಲಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. 10 ಗ್ರಾಮು, 22 ಗ್ರಾಮಲ್ಲಿ ರೆಡಿ ಇರುವಂತಹ ಓಲೆ ಜುಮ್ಕೆಗಳ ಕಲೆಕ್ಷನ್ನು. ಸೇಮ್ ಚಿನ್ನದ ಥರನೇ ಇದ್ದಾವೆ, ಆದರೆ ಇವ್ಯಾವು ಚಿನ್ನದ ಓಲೆ ಜುಮ್ಕೆ ಅಲ್ಲ, ಎಲ್ಲನೂ ಸಹ ಬೆಳ್ಳಿ ವಾಲೆ ಜುಮ್ಕೆ. ಬೇಕು ಅಂದರೆ ಶ್ರೀ ಗಣೇಶ ಮತ್ತು ಸಿಲ್ವರ್ಸ್ ಅವರ ಜ್ಯುವೆಲರಿ ಅಂತ ಹೇಳ್ಬಿಟ್ಟು ಅವರ ಒಂದು ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಇವು 4 ಗ್ರಾಮ್ಗೆ ರೆಡಿ ಇರುವಂಥ ವಾಲೆಗಳು, ಚಿನ್ನದ ವಾಲೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡ್ತೀನಿ. ಅವರ ಒಂದು ಶಾಪ್ಗೆ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ. ಒಳ್ಳೊಳ್ಳೆ ಗೋಲ್ಡ್ ರೇಟು ತುಂಬ ಒಂದು ಚೆನ್ನಾಗಿರೋದ್ರಾಗೆ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ವಿಸಿಟ್ ಕೊಡಿ.